ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಇಲ್ಲಿ ನಾವು ಹೊಸ ಹೊಸ ಕಥೆಗಳು, ಆಕರ್ಷಕ ವಿಚಾರಗಳು ಮತ್ತು ಅನಿಸಿಕೆಗಳಿಂದ ತುಂಬಿದ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತೇವೆ. ಇಲ್ಲಿ ಪ್ರತಿಯೊಂದು ಪುಟವೂ ನಿಮ್ಮ ಜೀವನವನ್ನು ಸ್ಪರ್ಶಿಸಲು ಸಜ್ಜಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ಪುಸ್ತಕದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಅಂತ್ಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೊಸ ವಿಚಾರಗಳು ನಿಮಗೆ ಖಚಿತವಾಗಿ ಇಷ್ಟವಾಗುತ್ತವೆ. ಇಂದಿನ ಪುಸ್ತಕದ ಪಯಣ ಪ್ರಾರಂಭಿಸೋಣ. ಜ್ಞಾನ ಮತ್ತು ರಸಿಕತೆಯ ಸಮುದ್ರದಲ್ಲಿ ಮುಳುಗೋಣ. ಅವಳನ್ನು ತವರು ಮನೆಯವರು ಪುಸಲಾಯಿಸಿ ಕರೆದುಕೊಂಡು ಹೋದರು. ಆದರೆ ಪ್ರೀತಿಯ ನೆಪದಲ್ಲಿ ಆಕೆಯು ಬಳಸಲ್ಪಟ್ಟಳು. ಚಿನ್ನ, ಬೆಳ್ಳಿ, ಭಾವನೆಗಳ ಆಟದಲ್ಲಿ ಕೊನೆಗೆ ಅವಳು ಮಾತ್ರ ನಷ್ಟಪಟ್ಟಳು. ಅಪ್ರಾಪ್ತ ಪ್ರೀತಿಯ ಕನಸು, ಇಬ್ಬರು ಪುಟ್ಟ ಮಕ್ಕಳ ಹೊಣೆ ಮತ್ತು ಕೊನೆಗೆ ನಿರಾಧಾರ ಜೀವನ, ಇವೆಲ್ಲ ಅವಳ ಪಾಲಾದ ದುರ್ಭಾಗ್ಯ. ಕೊನೆಗೆ ರಾಮಣ್ಣ ಮತ್ತೆ ಕೈಚಾಚಿದ. ಆದರೆ ಅವಳ ಕಣ್ಣೀರೇ ಉತ್ತರಿಸಿತು. ನಿಮಗೆ ಈ ಎಂಜಲು ಜೀವ ಬೇಡ ಎಂದು ಹೃದಯ ಮುರಿದು ಓಡಿಹೋದಳು. ಹದಿನಾರು ವಯಸ್ಸಿನ ನಾನು ಈ ದುಃಖಭರಿತ ಸತ್ಯಕತೆಯ ಹೆಸರನ್ನು ಕೇಳಲು ಇವತ್ತಿಗೂ ನಾನು ಹೆದರ್ತೇನೆ. ಆಗ ನನಗೇನಾದರೂ ಬರೀ ಹದಿನಾರು ವರ್ಷ ಪ್ರಾಯವಿರಬಹುದು. ಲೋಕಾನುಭವ ಏನೇನೂ ಸಾಲದು. ನನ್ನ ಮನಸ್ಸು ಅವಳ ವಿಷಯದಲ್ಲಿ ಮರುಕಗೊಂಡಿತು. ಎರಡು ಚಿಕ್ಕ ಮಕ್ಕಳಿದ್ದಾರೆ ಎಂಬುದನ್ನು ಕೇಳಿ ನನಗೆ ಮತ್ತಷ್ಟು ಬೇಸರ. ಆಕೆಯ ಮುಖದಲ್ಲಿನ ದುಃಖದ ಛಾಯೆ ನನ್ನ ಮನಸ್ಸನ್ನು ಕಲಕುತ್ತಿತ್ತು. ಹೆಣ್ಣು ಹೆಣ್ಣು ಗಂಡಿನ ಹಿಂದೆಯೋ ಗಂಡು ಹೆಣ್ಣಿನ ಹಿಂದೆಯೋ ಓಡಿಹೋಯಿತು ಎಂದ ಮಾತ್ರಕ್ಕೆ ನನಗೆ ನಗು ಬರುತ್ತಿರಲಿಲ್ಲ. ಅಂಥ ಕತೆಗಳು ನೂರಾರಿವೆ, ನಿಜ ಕತೆಗಳಲ್ಲೂ ಉಂಟು, ಅದು ಬದುಕಿನಲ್ಲೂ ಉಂಟು. ಆಗ ನನಗೆ ಕಾಣಿಸಿದ ವಿಷಯವೆಂದರೆ ಗಂಡನ ಮನೆಯಿಂದ ಅವಳನ್ನು ಬರಮಾಡಿದ್ದು, ಪುಸಲಾಯಿಸಿದ್ದು. ಅದರಲ್ಲಿ ಆಕೆಯ ತವರುಮನೆಯ ಪಾತ್ರವೂ ಇರಬಹುದಾದದ್ದು. ಅವಳು ಜಾತಿಯಿಂದ ಹೊರಗಾದದ್ದು, ಮಕ್ಕಳನ್ನು ಸಾಕುವ ಭಾರ ಹೊತ್ತದ್ದು, ಆಕೆಯ ಕಷ್ಟದ ದಿನಗಳು ನನ್ನ ಕಣ್ಣ ಮುಂದೆ ಹಾದುಹೋದವು. ಅಷ್ಟಿದ್ದರೂ ತಾನು ರಾಮಣ್ಣನ ಜೊತೆಗೆ ಹೋಗದೆಯೇ ಅವನ ಗೌರವ ಉಳಿಸಿದ್ದು ಇಂದ ವಿಚಾರಸರಣಿ ನನ್ನಲ್ಲಿ ಮೂಡಿ ಅವಳ ವಿಷಯದಲ್ಲಿ ಮರುಕವನ್ನು ಹುಟ್ಟಿಸಿತು. ನನ್ನ ಮಿತ್ರ ಸರಿದು ಹೋದ ಮೇಲೆ ದೂರದಿಂದ ಕಂಡ ಅವಳನ್ನು ಹತ್ತಿರದಿಂದ ಹೋಗಿ ಮಾತನಾಡಿಸಬೇಕೆಂಬ ಚಪಲ ನನ್ನಲ್ಲಿ ಮೂಡಿತು. ಕಪಾಲೇಶ್ವರ ದೇವಾಲಯದ ಸುತ್ತಲೂ ನೆರೆದ ಜಾತ್ರೆಯಲ್ಲಿ ಅವಳಲ್ಲಿ ಕಣ್ಮರೆಯಾದಳು ಎಂದು ಕುತೂಹಲದಿಂದ ಹುಡುಕಾಡಿದೆ. ಜಾತ್ರೆಯ ಗದ್ದಲದಲ್ಲಿ ಅವಳನ್ನು ಹುಡುಕುವುದು ಕಷ್ಟಕರವಾಗಿತ್ತು. ಒಂದೆಡೆ ಕಾಣಸಿಕ್ಕಿದಳು. ಮಂಡಕ್ಕಿ ಮಾರುವ ಒಂದು ಅಂಗಡಿಯ ಮುಂದೆ ತನ್ನೆರಡು ಮಕ್ಕಳನ್ನು ಕಟ್ಟಿಕೊಂಡು ಅರ್ಧಾಣೆ ಬೆಲೆಯ ಮುಂಡಕ್ಕಿ ಖರೀದಿ ಮಾಡುತ್ತಿರುವುದನ್ನು ಕಂಡೆ. ಅದನ್ನು ಕೊಂಡಾದ ಮೇಲೆ ಮಕ್ಕಳನ್ನು ಕರೆದುಕೊಂಡು ಜನರ ಗದ್ದಲವಿಲ್ಲದ ಒಂದು ಮರದ ಕೆಳಕ್ಕೆ ಹೋಗಿ ಕುಳಿತುಕೊಂಡದ್ದನ್ನು ಕಂಡೆ. ನೇರವಾಗಿ ಹಿಂಬಾಲಿಸಿದೆ. ಸುತ್ತಿ ಬಳಸಿ ನಾನು ಅವಳಿದ್ದ ಕಡೆಗೆ ಹೋಗಿ ನಿಂತು ನೋಡಿದೆ. ಮರದ ಕೆಳಗೆ ಆಕೆ ಏಕಾಂಗಿಯಾಗಿ ಕುಳಿತಿದ್ದಳು. ನಾನು ಹಬ್ಬಕ್ಕೆ ತಂದಿದ್ದ ಎರಡಾಣೆ ಪಾವಲಿಯನ್ನು ಅವಳ ಕಡೆಗೆ ಎಸೆದು, ಆ ಮಕ್ಕಳಿಗೇನಾದರೂ ತೆಗೆಯಿಸಿಕೊಡು ಎಂದೆ. ಅವಳು ಆಗ ಮಾಡಿದ ಕಣ್ಣನ್ನು ನೆನೆದರೆ ಈಗಲೂ ಅಂಥ ಭಯವಾಗುತ್ತದೆ.
ನಾನು ನಿಮ್ಮ ನಾಯಿಯಲ್ಲ ಎಂದಳು. ಏ ಮಹಾರಾಯಿತಿ, ಯಾಕೆ ಸಿಟ್ಟಾಗುತ್ತೀಯಾ? ಈ ಸಣ್ಣ ಮಕ್ಕಳ ಬಗ್ಗೆ ಪಾಪ ಕಂಡು ದುಡ್ಡನ್ನೆಸೆದೆ. ಬೇಡವಾದರೆ ಬಿಡು. ನಿನ್ನ ಬಡತನ, ಕಷ್ಟದ ಕತೆಯನ್ನು ಕೇಳಿದ್ದೆ. ನಮ್ಮ ಊರವಳು ನೀನು, ಅಯ್ಯೋ ಪಾಪ ಅಂತ ಅನಿಸಿ ಅವಳು ಮಾತನಾಡಲಿಲ್ಲ. ನಾನಾಗಿಯೇ, ನಾನು ಈ ಊರಿನವನೇ, ಅಡಿಗಳ ಮನೆಯವನು, ಅಡಿಗಳ ಮೂಕಜ್ಜಿಯ ಮೊಮ್ಮಗ ಎಂದೆ. ನನ್ನ ಪರಿಚಯ ಕೇಳಿ ಅವಳು ಕ್ಷಣಕಾಲ ಮೌನವಾದಳು. ಆಕೆ ನನ್ನನ್ನೇ ಬಿರಬಿರನೆ ನೋಡಿದಳು. ಅಯ್ಯ, ನಾನು ಮಾಡಿದ ಪಾಪವನ್ನು ನಾನೊಬ್ಬಳೇ ಅನುಭವಿಸಿ ತೀರಿಸುತ್ತೇನೆ. ನನಗೆ ಯಾರೊಬ್ಬರ ಕಾಸು ಬೇಡ ಎಂದಳು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.